ಹಲೋ
ಮಚ್ಚಾ.
ಹೇಳಪ್ಪ, ಏನ್ ಮಾಡ್ತಿದಿ?
ಮೈಸೂರು ಹುಡುಗಿಯರ ಬಗ್ಗೆ ಒಂದು ಸಾಂಗ್ ಇದೆ, ಹೇಳು ಮಚ್ಚಾ.
ವಯಸ್ಸಿನ ಹುಡುಗಿ ಬಗ್ಗೆ ಸಾಂಗ?
ಹಾ.
ಯಾಕೆ ಗುರು ನಿನಗಿಂತ ಬೆಳಗ್ ಬರ್ತೀನಿ ಈಗ ಸೂರ್ಯ ಈಗ ಉದಿತ ಉದಯ ಆಗ್ತದ.
ಒಂದ್ ಸಾಂಗ್ ಇದೆ ಮಚ್ಚಾ, ಹೇಳು ಮಚ್ಚಾ.
ಸಾಂಗ?
ಮೈಸೂರು ಹುಡುಗಿಯರ ಬಗ್ಗೆ ಒಂದ್ ಸಾಂಗ್ ಇದೆ ಮಚ್ಚಾ.
ಹೇಳು.
ಮೈಸೂರ್ ಸೀಮೆ ಹೆಣ್ಣು ನೋಡು.
ಮನೆಗೆ ಅಲ್ಲ,
ಇವಳು ಮೈಸೂರು ರೇಷ್ಮೆ ಸೀರೆ ನೋಡು.
ಹ್ಮ್ ಎಲ್ಲದಿ?
ಮೈಸೂರ್ ಸೀಮೆ ಹೆಣ್ಣು ನೋಡು, ಇವಳ್ ಮೈಸೂರ್ ರೇಷ್ಮೆ ಸೀರೆ ನೋಡು, ಇವಳ್ ಮೈಸೂರ್ ಮಲ್ಲಿಗೆ ಜಡೆ ನೋಡು, ಇವಳ್ ಮೈಸೂರ್ ಗಂಧದ ಕೆನ್ನೆ ನೋಡು.